ಶಾಲಾ ವಾಹನ ಚಲಾಯಿಸಿರುವಂತಹ ಚಾಲಕರನ್ನ ಗುರುತಿಸಿ ಅವರಿಗೆ ದಂಡ ಹಾಕುವಂತಹ ಒಂದು ಕೆಲಸವನ್ನು ಕೂಡ ಇವತ್ತು ಪೊಲೀಸರು ಮಾಡಿದ್ದಾರೆ. ಇಪ್ಪತ್ಮೂರು ಶಾಲಾ ವಾಹನ ಚಾಲಕರು ವಿರುದ್ಧ ಕೇಸ್ ದಾಖಲಾಗಿದೆ. Bengaluru ಇನಲ್ಲಿ ಪೊಲೀಸರು ನಡೆಸಿರುವಂತಹ ವಿಶೇಷ ಕಾರ್ಯಾಚರಣೆ ಇದು. ನೂರ ಎಂಬತ್ತೈದು ಐಎಂವಿ ಕಾಯ್ದೆಯಡಿ ಪ್ರಕರಣಗಳು ದಾಖಲಾಗಿವೆ. ಮೂರು ಸಾವಿರದ ಹದಿನಾರು ವಾಹನಗಳನ್ನು ಇವತ್ತು ಪರಿಶೀಲನೆ ನಡೆಸಿದ್ರು, ತಪಾಸಣೆ ಮಾಡಿದ್ರು. ಸೊ ಈ ಸಂದರ್ಭದಲ್ಲಿ ಒಂದು ಇಪ್ಪತ್ಮೂರು ಜನ ಡ್ರೈವರ್ಗಳು ಕುಡಿದುಕೊಂಡು ಗಾಡಿ ಓಡಿಸ್ತಾ ಇರುವಂಥದ್ದು ಕಂಡು ಬಂದಿದೆ. ಹೀಗಾಗಿ ಇವರ ಲೈಸೆನ್ಸ್ ಸಸ್ಪೆಂಡ್ ಮಾಡೋದಕ್ಕೂ ಕೂಡ ಆರ್ ಟಿ ಒಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಇನ್ನು ಕೆಲವರು ಫಿಟ್ನೆಸ್ ಫಿಟ್ನೆಸ್ ಸರ್ಟಿಫಿಕೇಟ್ ಕೂಡ ಇರಲಿಲ್ಲ ಬಸ್ಗಳಲ್ಲಿ. ಸೊ ಅಂಥ ಗಾಡಿಗಳನ್ನು ಓಡಿಸ್ತಾ ಇದ್ರು. ಸೊ ಫಿಟ್ನೆಸ್ ಸರ್ಟಿಫಿಕೇಟ್ ಇಲ್ಲದೆ ಇರುವಂಥ ಹನ್ನೊಂದು ವಾಹನಗಳನ್ನು ಕೂಡ ಈಗ ಪತ್ತೆ ಹಚ್ಚಲಾಗಿದೆ. ನಿಜಕ್ಕೂ ಈಗ ಪೋಷಕರೆಲ್ಲರೂ ಕೂಡ ಸಾಕಷ್ಟು ಒಂದು ಶ್ಲಾಘನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಇವರ ಒಂದು ಕಾರ್ಯಕ್ಕೆ. ಯಾಕಂದ್ರೆ ಎಷ್ಟೋ ಮಕ್ಕಳನ್ನ ಪಾಪ ಸುರಕ್ಷಿತವಾಗಿ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ ಅನ್ಕೊಂಡಿದ್ರೆ ಇವರೆಲ್ಲರೂ ಕುಡಿದು ಚಾಲನೆ ಮಾಡ್ತಾ ಇರುವಂಥದ್ದು ದುರದೃಷ್ಟಕರ ಅಂತ ಹೇಳಿ ಕೆಲವೊಂದಷ್ಟು ಜನ ಪೇರೆಂಟ್ಸ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಬನ್ನಿ ನೋಡೋಣ.
ಈ ಥರ ಮಾಡಿದ್ರೆ ತುಂಬ ತೊಂದರೆ ಆಗುತ್ತೆ. ದಯವಿಟ್ಟು ಎಲ್ಲರಲ್ಲೂ ಕೇಳ್ಕೊಳ್ಳೋದೇನಂತಂದರೆ, ದಯವಿಟ್ಟು ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಹುಷಾರಾಗಿ ಎಲ್ಲರೂ ಆಗಲಿ ಮನೆಯಲ್ಲಿ ಮಕ್ಕಳನ್ನ ಅವ್ರ ಪಾಡಿಗೆ ಅವ್ರನ್ನ ಕಳಿಸ್ಬಿಡ್ತಾರೆ, ಅವ್ರು ಕೆಲ್ಸಕ್ಕೆ ಹೋಗ್ತಾರೆ. ಸೊ ಈ ಥರ ಮಾಡೋದ್ರಿಂದ ತುಂಬ ತೊಂದರೆ ಆಗುತ್ತೆ. ಆದ್ದರಿಂದ ಯಾರೂ ಕುಡಿಬೇಡಿ. ಕುಡಿದು ಬೇರೆಯವ್ರ ಮಕ್ಳು ಜವಾಬ್ದಾರಿನ ಅವ್ರ ಕೈಲಿ ಕೊಟ್ಟಿರ್ತಾರೆ. ಕುಡಿದು ದಯವಿಟ್ಟು ಗಾಡಿ ಓಡಿಸ್ಬೇಡಿ.
ಇದನ್ನು ಸ್ಕೂಲಲ್ಲಿ ಇರೋರೇ ಸರ್ ನೋಡ್ಬೇಕು, ಅವಾಗವಾಗ ಚೆಕ್ ಮಾಡ್ತಾ ಇರಬೇಕು. ನಾವು ಹೋಗಿ ಮುಂದೆ ಡ್ರೈವರ್ ಡ್ರಿಂಕ್ ಮಾಡಿದಾರ ಮಾಡಿಲ್ವಾ ಅಂತ ಚೆಕ್ ಮಾಡೋಕ್ಕಾಗಲ್ಲ. ಸ್ಕೂಲಲ್ಲೇ ಅವರೇ ಇದು ಮಾಡಬೇಕು. ಡ್ರೈವರ್ಸು ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ, ಅವ್ರ ಜವಾಬ್ದಾರಿಯಿಂದ ಹೋಗ್ಬೇಕು ಬರಬೇಕು. ಬಟ್ ನಾವೇನು ಹೋಗಿ ಅವ್ರ ಡ್ರೈವರ್ ಡ್ರಿಂಕ್ ಮಾಡಿದಾರಾ ಇಲ್ವಾ ಅಂತ ನಾವು ಚೆಕ್ ಮಾಡೋಕ್ಕಾಗಲ್ಲ. ಅದಕ್ಕೆ ಸ್ಕೂಲಲ್ಲಿ ಒಂದ್ಸತಿ ಅವ್ರನ್ನ ಇದು ಮಾಡಬೇಕು, ವಾರ್ನ್ ಮಾಡಬೇಕು. ಈ ಥರ ಮ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗ್ತೀರಾ ಬರ್ತೀರಾ, ನಿಮ್ಮ ಜವಾಬ್ದಾರಿಯಿಂದನೇ ಹೋಗ್ಬೇಕು ಬರಬೇಕು ಅಂತ ಅವ್ರಿಗೂ ಇರಬೇಕು, ಸ್ಕೂಲಲ್ಲೂ ಚೆಕ್ ಮಾಡಬೇಕು ಸರ್. ಅಷ್ಟೇ, ಬೇರೆ ಏನು ನಮಗೆ ಭಯ ಆಗುತ್ತೆ.
ಸರ್ಕಾರ ಏನ್ ಮಾಡ್ಬೋದು ಮೇಡಮ್ ಇದಕ್ಕೆ?
ಅದಕ್ಕೆ ತಕ್ಕ ಶಕ್ ಶಿಕ್ಷೆ ಕೊಡ್ಬೇಕು ಸರ್ ಅವ್ರಿಗೆ. ಈ ಥರ ಎಲ್ಲ ಮಾಡೋರಿಗೆ ಲೈಸೆನ್ಸ್ನೇ ಇದು ಮಾಡಬೇಕು. ಈ ಥರ ಸ್ಕೂಲಲ್ಲಿ ಡ್ರೈವ್ ಮಾಡೋದಕ್ಕೆ ಬಿಡಬಾರ್ದು, ಲೈಸೆನ್ಸ್ನೇ ಕ್ಯಾನ್ಸಲ್ ಮಾಡಬೇಕು ಅಂತ ನನ್ಗೆ ಇದು. ಯಾಕಂದರೆ ಅವ್ರು ಬ ಅವ್ರು ನಂಬ್ಕೊಂಡು ನಾವು ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳನ್ನ ಕಳಿಸ್ತೀವಲ್ವ, ಅವರೇ ಇದು ಮಾಡಬೇಕು ಸರ್. ಗೌರ್ಮೆಂಟ್ ಅಂದರೆ ಈ ಥರ ಮಾಡಿರೋದು ಅವ್ರಿಗೆ ಗೊತ್ತಾದರೆ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡಬೇಕು, ಈ ಥರ ಸ್ಕೂಲ್ ಡ್ರೈವಿಂಗ್ ಮಾಡೋದಕ್ಕೆ ಬಿಡಬಾರ್ದು ಅಂತ.
ಪಾನಮತ್ತ ಶಾಲಾ ವಾಹನ ಚಾಲಕರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಹೇಳಿ ಡಿ ಸಿ ಪಿ ಅನುಚೇತ್ ಅವರು ಕೂಡ ಮಾತಾಡಿದ್ದಾರೆ. ಮುಂದೆಂದೂ ಕೂಡ ವಾಹನ ಚಾಲನೆ ಅವ್ರು ಮಾಡಲೇಬಾರ್ದು, ಆ ರೀತಿಯಾಗಿ ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳಿ Bengaluru ಸಂಚಾರ ಜಂಟಿ ಆಯುಕ್ತ ಅನುಚೇತ್ ಅವರು ಹೇಳಿದ್ದಾರೆ. ನಾವು ಪ್ರತಿನಿಧಿ ಶಿವಪ್ರಸಾದ್ ಅನುಚೇತ್ ಅವರನ್ನ ಮಾತನಾಡಿಸಿದ್ದಾರೆ. ಬನ್ನಿ ನೋಡೋಣ.
ಇಂದು ಬೆಳಗ್ಗೆ Bengaluru ಇನಾದ್ಯಂತ Bengaluru ಇನ ಸಂಚಾರಿ ಪೊಲೀಸರು ಸ್ಪೆಷಲ್ ಡ್ರೈವ್ ಅನ್ನು ಮಾಡಿದ್ದಾರೆ. Bengaluru ಇನ ಸಂಚಾರಿ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಜಂಟಿ ಪೊಲೀಸ್ ಆಯುಕ್ತ M.N. Anucheth ಅವರ ನಿರ್ದೇಶನದಲ್ಲಿ ಒಟ್ಟಾರೆಯಾಗಿ ಮೂರು ಸಾವಿರದ ಹದಿನಾರಕ್ಕೂ ಹೆಚ್ಚು ವೆಹಿಕಲ್ಗಳನ್ನು ತಪಾಸಣೆಗೆ ಒಳಪಡಿಸಿರ್ತಕ್ಕಂಥದ್ದು. ಏನೆಲ್ಲ ಕಂಡುಬಂದಿದೆ ಈ ಒಂದು ತಪಾಸಣೆಯಲ್ಲಿ ಸ್ಪೆಷಲ್ ಡ್ರೈವ್ನಲ್ಲಿ ಅನ್ನೋದನ್ನ ಖುದ್ದು ಟಿವಿ ನೈನ್ ಜೊತೆಗೆ M.N. Anucheth ಇದ್ದಾರೆ, Bengaluru ಇನ Traffic Joint Commissioner. ಅವ್ರನ್ನ ಕೇಳೋಣ ಬನ್ನಿ. ಸರ್, ಈಗಾಗಲೇ ಬೆಳಗಿನಿಂದಲೂ ಕೂಡ Traffic ಪೊಲೀಸರು ಕಾರ್ಯಾಚರಣೆ ನಡೆಸಿರೋದು, ಸ್ಪೆಷಲ್ ಡ್ರೈವ್ ಅನ್ನು ನಡೆಸಿದ್ದಾರೆ. ಮೂರು ಸಾವಿರದ ಹದಿನಾರಕ್ಕೂ ಹೆಚ್ಚು ವೆಹಿಕಲ್ಗಳನ್ನು ತಪಾಸಣೆ ಮಾಡಿದ್ದಾರೆ. ಏನೆಲ್ಲ ಕಂಡು ಬಂದಿದೆ ಸರ್ ಅಂಶಗಳು?
ನಾವು ಈಗ ಶಾಲೆಗಳು ಪ್ರಾರಂಭ ಆಗಿರೋದ್ರಿಂದ ಹೇಗೆ ಈ ಹಿಂದೆ ಮಾಡ್ತಾ ಇದ್ವಿ, ಪ್ರತಿಯೊಂದು ಶಾಲಾ ವಾಹನಗಳ ಚಾಲಕರ ಮೇಲೆ ಮದ್ಯಪಾನ ಮಾಡಿದಾರಿಲ್ಲೋ ಅಂತ ಒಂದು ಪರೀಕ್ಷೆಯನ್ನು ಮಾಡಿ ತಗೊಂಡವ್ರ ಮೇಲೆ ಕ್ರಮ ವಹಿಸ್ತಾ ಇದ್ದೀವಿ. ಈ ದಿವಸ ಬೆಳಗ್ಗೆ ಏಳರಿಂದ ಒಂಬತ್ತು ಗಂಟೆ ಸುಮಾರು ಮೂರು ಸಾವಿರದ ಹದಿನಾರು ವಾಹನ ಚಾಲಕರನ್ನು ಪರೀಕ್ಷಿಸಿ ಇಪ್ಪತ್ತ್ಮೂರು ವಾಹನ ಚಾಲಕರು ಪಾನ್ಮತ್ತರಾಗಿರೋದು ಕಂಡು ಬಂದಿರ್ತದೆ. ಸೊ ಅವ್ರಿಗೆ ಈಗ ಹೊಸ ಕಾಯ್ದೆ ಏನು ಬಿ ಎನ್ ಎಸ್ ಇದೆ ಅದರ ಮೇಲೆ ಮತ್ತು I M V ಆ್ಯಕ್ಟಲ್ಲಿ ಪ್ರಕರಣ ದಾಖಲು ಮಾಡಿದ್ದೀವಿ. ಮತ್ತು ಇಂಥವರ ಯಾರು ಲೈಸೆನ್ಸ್ ಇದೆ ಅದನ್ನು ಸಸ್ಪೆಂಡ್ ಆಗಬೇಕು ಅಂತ ನಾವು ಆರ್ ಟಿ ಒಗೆ ಬರೆದಿದ್ದೀವಿ.
ಸರ್, ಈಗಾಗಲೇ ಈ ಕಾರ್ಯಾಚರಣೆಯಲ್ಲಿ ಹನ್ನೊಂದಕ್ಕೂ ಹೆಚ್ಚು ವೆಹಿಕಲ್ಗಳು ಫಿಟ್ನೆಸ್ ಇರಲಿಲ್ಲ ಅಂತೇಳಿ ಸರ್, ಮಕ್ಕಳ ಭವಿಷ್ಯದ ಜೊತೆಗೆ ಚೆಲ್ಲಾಟ ಆಡುವಂಥ ಕ್ರಮ ಇದು. ಖಾಸಗಿ ಶಿಕ್ಷಣ ಸಂಸ್ಥೆಗಳು ಕೂಡ ಈ ಕುರಿತು ಗ್ರಾಮ ಗಮನ ಹರಿಸದೇ ಇರತಕ್ಕಂಥದ್ದು, ಅವ್ರ ಮೇಲೆ ಯಾವ ರೀತಿ ಆಕ್ಷನ್ ಮಾಡಬೇಕು ಅಂತ?
ಅದೇ ಸೊ ಈ ಪಾನಮತ್ತ ಚಾಲನೆ ಜೊತೆಗೆ ಫಿಟ್ನೆಸ್ ಸರ್ಟಿಫಿಕೇಟಲ್ಲಿ ರೆನ್ಯೂವಲ್ ಆಗಿದೆಯಾ ಮತ್ತು ಫಿಟ್ನೆಸ್ ಇದೆಯಾ ಅಂತ ಅದ್ರ ಬಗ್ಗೆನೂ ಕೂಡ ನಾವು ಗಮನ ಹರಿಸ್ತಾ ಇದೀವಿ. ಯಾಕಂದರೆ ಒಂದು ಶಾಲಾ ಮಕ್ಕಳು ತೊಗೊಂಡಂಥ ವಾಹನ ಫಿಟ್ನೆಸ್ ಇರಲೇಬೇಕು. ಸೊ ಹಾಗಾಗಿ ನೀವು ಹೇಳ್ದಂಗೆ ಭಾಳ ಗಂಭೀರವಾಗಿ ಪರಿಗಣಿಸಿದ್ವಿ. ಹನ್ನೊಂದು ವಾಹನಗಳಿಗೆ ಫಿಟ್ನೆಸ್ ಸರ್ಟಿಫಿಕೇಟ್ ಇಲ್ಲ, ನಾವು ಸಂಬಂಧಪಟ್ಟ ಆರ್ ಟಿ ಒಗೆ ಹೇಳಿದ್ದೀವಿ. ಮತ್ತು ಏನು ಶಾಲಾ ವಾಹನಗಳ ಖಾಸಗಿ ಇರ್ಬೋದು ಅಥವಾ ಶಾಲೆ ಇದಿರ್ಬೋದು, ಯಾರ ಮಾಲೀಕತ್ವ ಇದೆ ಅವ್ರಿಗೂ ಕೂಡ ನಾವು ಈಗ ನೋಟಿಸನ್ನು ಕೊಡ್ತಾ ಇದ್ದೀವಿ. ನೋಟಿಸ್ ಕೊಟ್ಟು ಅವ್ರ ಮೇಲೆ ಯಾವ ರೀತಿಯ ಕ್ರಮ ಜರುಗಿಸ್ಬೋದು ಕಾನೂನು ಅಡಿಯಲ್ಲಿ ಅವ್ರ ಮೇಲೂ ಮಾಡ್ತೀವಿ. ಭಾಳ ಗಂಭೀರವಾಗಿ ಇದನ್ನು ಪರಿಗಣಿಸಿದ್ದೀವಿ.
ಸರ್, ಪ್ರತಿ ಎರಡು ಮೂರು ತಿಂಗಳಿಗೊಮ್ಮೆ Bengaluru ಇನ Traffic ಪೊಲೀಸರು ಈ ರೀತಿಯ ಸ್ಪೆಷಲ್ ಡ್ರೈವ್ಗಳನ್ನು ಮಾಡ್ತಿರ್ತಾರೆ. ಈ ಸಂದರ್ಭದಲ್ಲಿ ಆ ಹಲವು ವೆಹಿಕಲ್ಗಳನ್ನು ಈ ರೀತಿಯಾಗಿ ಮದ್ಯಪಾನ ಮಾಡಿ ವೆಹಿಕಲ್ಗಳನ್ನು ಚಾಲನೆ ಮಾಡ್ತಿರ್ತಾರೆ, ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ. ಇವ್ರ ವಿರುದ್ಧ ಪದೇ ಪದೇ ಈ ರೀತಿಯ ಮುಂದುವರಿಸಿದ್ರೆ, ಅಬಿಚುವಲ್ ಆಗಿ ಇದನ್ನು ಮಾಡ್ತಾ ಹೋಗ್ತಂದ್ರೆ ಅವ್ರ ವಿರುದ್ಧ ಯಾವ ರೀತಿ ಕ್ರಮ ಜರುಗುತ್ತೆ?
ಈಗ ನಾವು ಇದನ್ನು ಸುಮಾರು ಒಂದು ಎಂಟು ತಿಂಗಳ ಹಿಂದೆ ಶುರು ಮಾಡಿದ್ವಿ. ಒಂದು ಆಗಾಗ ರ್ಯಾಂಡಮ್ ಆಗಿ ತಿಂಗಳಿಗೊಮ್ಮೆ ಮತ್ತು ಎರಡು ತಿಂಗಳು ಒಮ್ಮೆ ನಾವು ಇದನ್ನು ಮಾಡ್ತಾ ಇದ್ದೀವಿ. ಯಾರ್ಯಾರು ಡಿ ಎಲ್ ಇದೆ ಅದನ್ನು ಸಸ್ಪೆನ್ಷನ್ಗೆ ನಾವು ಬರ್ದಿದ್ದೀವಿ. ಒಂದು ವೇಳೆ ಡಿ ಎಲ್ ಇಲ್ಲ ಅಂದರೆ ಅವ್ರಿಗೆ ಕಾನೂನು ಅಡಿಯಲ್ಲಿ I P C ಸಾರಿ ಈಗ ಬಿ ಎನ್ ಎಸ್ ಸೆಕ್ಷನ್ಸ್ ಅಡಿ ಓಕೆ ಅವ್ರು ದಸ್ತಗಿರಿನೇ ಮಾಡ್ತೀವಿ. ಒಂದು ವೇಳೆ ಡಿ ಎಲ್ ಇಲ್ಲ ಅಂದರೆ ಇನ್ನು ಮುಂದೆ ಅವರ ವಾಹನ ಅಟ್ಲೀಸ್ಟ್ ಶಾಲಾ ವಾಹನನ ಅವರು ಓಡಿಸ್ಬಾರ್ದು, ಆ ರೀತಿ ಮಾಡ್ತೀವಿ.
ಎಸ್, ಇದಿಷ್ಟು ಕೂಡ Bengaluru ಇನ Traffic Joint Commissioner ಆಗಿರ್ತಕ್ಕಂಥ M.N. Anucheth ಅವರು ಹೇಳ್ತಿರ್ತಕ್ಕಂಥ ಮತ್ತು ಒಟ್ಟಾರೆಗೆ ಇಡೀ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಮಕ್ಕಳ ಭವಿಷ್ಯದ ಜೊತೆಗೆ ಚೆಲ್ಲಾಟ ಆಡ್ತಕ್ಕಂಥ ಚಾಲಕರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನು ಜರುಗಿಸಲಾಗಿರತಕ್ಕಂಥ ಹೇಳ್ತಿರ್ತಕ್ಕಂಥ ಮಾತು. ಕ್ಯಾಮರಾಮನ್ ಗುರುಚರಣ್ ಸಿಂಗ್ ಜೊತೆ ಶಿವಪ್ರಸಾದ್, ಟಿವಿ ನೈನ್, Bengaluru.